ಇಪ್ಪತ್ತೆರಡು ಜನಕ್ಕೆ ಮಾತ್ರ ನಾನು ಈ ಸಲ ಭಾನುವಾರ ಅಮಾವಾಸ್ಯೆ ಗ್ರಹಣದ ಸಮಯದಲ್ಲಿ ಮಾಡಿರೋಂತ ಒಂದು ವಸ್ತು ಕೊಡೋದಿಕ್ಕೆ ಆಗತ್ತೆ. ಸಾಧನೆ ಯಾವ ಸಾಧನೆ? ಯಕ್ಷಿಣಿಯರಾಗ್ಲಿ, ಕಿನ್ನರರಾಗ್ಲಿ, ಅಪ್ಸರೆಯರಾಗ್ಲಿ, ಕಿಂಪುರುಷರಾಗ್ಲಿ ಅಥವಾ ರತಿ ಆಗ್ಲಿ, ಯಾವುದೇ ತರ ಸಾಧನೆ ಇಪ್ಪತ್ತೆರಡು ಜನಕ್ಕೆ ಮಾತ್ರ. ಯಾರು ಮೊದಲು ಬರ್ತಾರೆ ಅವ್ರಿಗೆ ಮಾತ್ರ. ಈ ಭಾನುವಾರ ಅಮಾವಾಸ್ಯೆ ಏನಿತ್ತು ಅವತ್ತು ರೆಡಿ ಮಾಡಕ್ ಮಾಡಿರೋದು ನಾನು ನಿಮಗೆ ಕೊಡೋದು. ಬೇರೆ ಯಾರಿಗೂ ಇಪ್ಪತ್ತೆರಡು ಜನ ದಾಟಿದ್ರೆ ಆಮೇಲೆ ಕೊಡಕ್ ಆಗೋದಿಲ್ಲ. ಯಾಕಂದ್ರೆ ಅದರಿಂದ ಏನು ಲಾಭ, ಇಷ್ಟೊಂದು ಲಾಭ ಇರಲ್ಲ. ಲಾಭ ಇರುತ್ತೆ, ಆದ್ರೆ ಇಷ್ಟೊಂದು ಲಾಭ ಇರಲ್ಲ. ಇದನ್ನ ನಾನು ಹೇಳ್ಬೇಕು ಅನ್ನಿಸ್ತು ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನೊಂದೇನಪ್ಪಾ ಅಂದ್ರೆ, ಬಹಳಷ್ಟು ಜನಕ್ಕೆ ಈ ಒಂದು ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಏನು ಸಮಸ್ಯೆಗಳಾಗತ್ತೆ, ಅದಕ್ಕೆ ಸಂಬಂಧಪಟ್ಟು ಕೂಡ ನೀವುಗಳು ಸಾಧನೆ ಮಾಡ್ಕೊಂಡ್ರೆ, ಯಾಕೆಂದ್ರೆ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಸಮಸ್ಯೆಗಳಾಗ್ತಿದೆ ಅಂದ್ರೆ ಅದು ಬಹಳ ದೊಡ್ಡ ಸಮಸ್ಯೆ ಆಗಿರುತ್ತೆ. ಅದನ್ನ ಎಷ್ಟೋ ಕಡೆ ಹೋಗಿ ನೀವು ಇದನ್ನ ಸರಿ ಮಾಡ್ಕೊಂಡು ಸರಿ ಮಾಡ್ಕೊಂಡು ಟ್ರೈ ಮಾಡಿ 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 ಸಾಕಾಗೋಗಿರುತ್ತೆ, ಆದ್ರೆ ಅದು ಸರಿ ಹೋಗಿರಲ್ಲ. ಅಂಥವ್ರಿಗೆ ಅದರಲ್ಲೂ ಇಂಥ ಭಾನುವಾರ ಅಮಾವಾಸ್ಯೆ ಬಂದಿರೋದು ಅಂದ್ರೆ ಏನು, ಆದಿತ್ಯವಾರ ಅಮಾವಾಸ್ಯೆ ಅಂತ ಕರೀತಾರೆ. ಅದನ್ನ ಮಾಡ್ಕೊಂಡ್ರೆ ಫಸ್ಟ್ ಕ್ಲಾಸ್ ಲೈಫೇ ಚೇಂಜ್ ಆಗ್ಬಿಡುತ್ತೆ. ಇದನ್ನ ನಾವು ನೆನ್ಪಿಟ್ಕೊಂಡು ಮುಂದುವರಿಬೇಕು. ನಮಸ್ಕಾರ.